Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ನಮಗೆ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ಅನ್ನೋದು ತುಂಬ ದೊಡ್ಡದಾಗಿ ಬಂದಿದೆ, ಯಾಕಂದರೆ ಮಂಗಳವಾರ ಬಂದಿದೆ, ವೈಶಾಖ ಅಮಾವಾಸ್ಯೆ ಬಂದಿದೆ. ಹಾಗೂ ನಾವು ಶನಿ ಜಯಂತಿಯನ್ನು ಕೂಡ ಆಚರಣೆ ಮಾಡೋದ್ರಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಹೊಸ್ಲತ್ರ ಅಂದರೆ ನಮ್ಮ ಮನೆಯ ಹೆಬ್ಬಾಗಿಲತ್ರ ತೋರಣ ಕಟ್ಟುವ ಜಾಗದಲ್ಲಿ ಮಾಡಿಕೊಳ್ಳುವ ಪರಿಹಾರ, ನಮ್ಮ ಮನೆಯ ಒಳಗಡೆ ಯಾವುದೇ ಕೆಟ್ಟ ದೃಷ್ಟಿಗಳಾಗಿರಬಹುದು, ಕೆಟ್ಟ ಶಕ್ತಿಗಳಾಗಿರಬಹುದು, ದುಷ್ಟಶಕ್ತಿಗಳಾಗಿರಬಹುದು, ಯಾವುದು ಕೂಡ ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗೋದಿಲ್ಲ. ನಾವು ಯಾವತ್ತೂ ಆಗಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಅಮಾವಾಸ್ಯೆ ಹುಣ್ಣಿಮೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಆ ದಿನ ಈ ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅನ್ನೋದು ಇರುತ್ತೆ. ನಾವು ಅಮಾವಾಸ್ಯೆ ಅಂದ ತಕ್ಷಣ ಬರೀ ಕೆಟ್ಟ ಸಮಯ, ಕೆಟ್ಟ ಗಳಿಗೆಗಳು ಅಂತ ಅಂದ್ಕೊಳ್ತೀವಿ. ಅಷ್ಟೇ ಶಕ್ತಿ ಅನ್ನೋದು ಪಾಸಿಟಿವ್ ಆಗಿ ಇರುತ್ತೆ. ಇದನ್ನು ತುಂಬ ಬೆಸ್ಟ್ ಅಂದರೆ ಯಾರಿಗೆ ಮನೆಯಲ್ಲಿ ಸಾಲಗಳ ಸಮಸ್ಯೆ, ಕಷ್ಟದ ಸಮಸ್ಯೆ ತುಂಬಾ ಒಂದರ ಮೇಲೆ ಒಂದು ಕಷ್ಟಗಳು ಬರ್ತಾ ಇರುತ್ತೆ ನೋಡಿ, ಅಂತಹವರು ಅಮಾವಾಸ್ಯೆಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡಿಕೊಂಡಾಗ ಈ ದಿನ ತಿಳಿಸುತ್ತಿರುವ ಪರಿಹಾರ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾದ ಪರಿಹಾರ. ಯಾಕಂದರೆ ಇದರಲ್ಲಿ ಬಳಸುವಂಥದ್ದು ಕೂಡ ನಮ್ಮ ಸಮಸ್ಯೆಗಳನ್ನು ತುಳಿದಾಕುತ್ತೆ. ಅಂದರೆ ಅದು ಮತ್ತೆ ನಮಗೆ ರಿಪೀಟ್ ಆ ಕಷ್ಟಗಳೇ ಬರೋದಿಲ್ಲ. ಆ ಥರ ಚೆನ್ನಾಗಿರುವಂಥ ಪರಿಹಾರ. ಈ ಪರಿಹಾರಕ್ಕೆ ನಾವು ಮಂಗಳವಾರದ ದಿನ ಅಮಾವಾಸ್ಯೆ ಬಂದಿದೆ ಅಲ್ವಾ, ನಾವು ಆ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ಕೆಂಪು ಪದಾರ್ಥಗಳಲ್ಲಿರುವಂಥ ಅಡುಗೆಗಳನ್ನು ಜಾಸ್ತಿ ತಿನ್ನಬಾರ್ದು. ಸಾಲದ ಗುರಿಗೆ ಸಿಕ್ಕಾಕ್ಕೊಳ್ತೀವಿ, ಕಷ್ಟಗಳು ಜಾಸ್ತಿ ಆಗುತ್ತೆ ಆ ದಿನ. ಇನ್ನು ಕೆಂಪು ಬಟ್ಟೆಗಳನ್ನು ಕೂಡ ಹಾಕ್ಕೊಳ್ಳೋದು ತುಂಬ ಕಡಿಮೆ ಮಾಡ್ಕೊಳ್ಳಿ. ಆದರೆ ಕೆಂಪು ಬಟ್ಟೆಯಿಂದ ನಾವು ಪರಿಹಾರವನ್ನು ಮಾಡಿಕೊಳ್ಬಹುದು. ಏಕೆಂದರೆ ಕುಜನ ಪರಿಹಾರಗಳು ಮಾಡಿಕೊಳ್ಳೋದು ತುಂಬಾ ಮಂಗಳವಾರದ ದಿನಗಳಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೆ ಇದು ಅಮಾವಾಸ್ಯೆ ಬೇರೆ ನಮಗೆ ಕೂಡಿ ಬಂದಿದೆ ಅಲ್ವಾ. ಅಮಾವಾಸ್ಯೆ ದಿನ ಅತೀಂದ್ರಿಯ ಶಕ್ತಿಗಳು ಅನ್ನೋದು ಉದ್ಭವ ಆಗ್ತಾ ಇರುತ್ತೆ. ಆ ಪರಿಹಾರಗಳಿಗಾಗಿ ಜನ ಕಾದ್ಕೊಂಡಿರ್ತಾರೆ ಸ್ನೇಹಿತರೆ. ಎಷ್ಟೋ ಜನ ನಮಗೆ ತಂತ್ರ ಪರಿಹಾರಗಳಲ್ಲಿ ನಮ್ಮ ಮನೆ ಯಾವಾಗಲೂ ಸುಭಿಕ್ಷೆಯಿಂದ ಕೂಡಿರೋದಕ್ಕೆ ಸಂತೃಪ್ತಿಯಿಂದ ಎಷ್ಟೋ ಕೋಟಿಗಳು ಲಕ್ಷಗಳಿಗೂ ಬಾಳಿದ್ರೂ ಕೂಡ ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಇರಬೇಕು, ಅಭಿವೃದ್ಧಿ ಅನ್ನೋದು ಆಗಬೇಕು. ಮನೆಯಲ್ಲಿರುವಂಥ ಮಕ್ಕಳು ತಂದೆ ತಾಯಿಯ ಮಾತನ್ನು ಕೇಳಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕಬೇಕು ಅನ್ನೋದು ಪ್ರತಿಯೊಬ್ಬರ ತಂದೆ ತಾಯಿಯ ಕನಸಾಗಿರುತ್ತೆ. ಆ ಥರ ನಡ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನಮಗೆ ಮನೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ಕೆಲವೊಂದು ಮನೆಗಳಿಗೆ ನೀವು ಹೋದಾಗ ದೈವಿಕ ಭಾವ ಅನ್ನೋದು ಕೂಡ ಬರುತ್ತೆ. ಆ ಮನೆಯಲ್ಲಿ ಇನ್ನಷ್ಟು ಸಮಯ ನಾವು ಇದ್ದರೆ ಚೆನ್ನಾಗಿರುತ್ತೆ, ಎಷ್ಟು ಪೀಸಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಕೆಲವೊಂದು ಮನೆಗಳಿಗೆ ಹೋದರೆ ನಾವು ಏನೋ ಒಂಥರ ಕತ್ಲು ಥರ ಇರುತ್ತೆ. ಆ ಮನೆಗಳಲ್ಲಿ ಸ್ವಲ್ಪ ಸಮಯ ಕೂಡ ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಗ್ಲಾಸ್ ನೀರು ಕೂಡ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ ಕೆಲವೊಬ್ಬರು. ಏನೋ ಒಂಥರ ಆ ನೆಗೆಟಿವ್ ಅನ್ನೋದು ನಮಗೆ ಬೇರೆ ರೀತಿಯಲ್ಲೇ ಫೀಲ್ ಮಾಡಿಸುತ್ತೆ. ನಮಗೆ ಈ ಎರಡರ ಅನುಭವ ಕೂಡ ಆಗಿರುತ್ತೆ ಎಷ್ಟೋ ಮನೆಗಳಿಗೆ ಹೋದಾಗ. ಅದಕ್ಕೆ ನಮ್ಮ ಮನೆಯಲ್ಲಿ ದೈವಿಕ ಬಲ ಜಾಸ್ತಿ ಇರಬೇಕು. ಮನೆಯಲ್ಲಿರುವ ಸದಸ್ಯರು ಯಾವಾಗಲೂ ಅಷ್ಟೇ ಅರ್ಥ ಮಾಡಿಕೊಂಡು ನಂಬಿಕೆ ಪ್ರೀತಿಯಿಂದ ಬದುಕಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಅದಕ್ಕೋಸ್ಕರ ಆ ಮನೆ ಯಾವಾಗಲೂ ಅಭಿವೃದ್ಧಿಯಿಂದ ಕೂಡಿರೋದಕ್ಕೆ ಈ ಪರಿಹಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಕೆಂಪು ಬಟ್ಟೆಯನ್ನು ತಗೊಳ್ಳಿ ಹಾಗೂ ನವಧಾನ್ಯಗಳನ್ನು ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಕಪ್ಪು ಕವಡೆ ಬರುತ್ತೆ. ಇದು ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆರಾಮಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಅಂತ ಇಟ್ಕೊಂಡೇ ಇರ್ತಾರೆ. ಅದನ್ನು ನಿಮ್ಮ ಶಕ್ತಿಯ ಅನುಸಾರ ಎರಡು ಅಥವಾ ನಾಲ್ಕು ಕಪ್ಪು ಕವಡೆಗಳನ್ನು ಹಾಕಿ. ತೆಂಗಿನಕಾಯಿ ಅನ್ನೋದು ಪರಿಶುದ್ಧವಾದಂಥ ಒಂದು ಪೂಜೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ತೆಂಗಿನಕಾಯಿ. ಅದರ ತುಂಬ ನೀರಿರುತ್ತೆ, ಅದು ಅಮೃತ ಸಮಾನ. ಸ್ನೇಹಿತರೆ, ನಾವೊಂದು ಪೂಜೆ ಮಾಡಿದ್ದೀವಿ ಅಂದರೆ, ಒಂದು ಕಂಪ್ಲೀಟಾಗಿ ಆಗಿದೆ ಅಂದರೆ ತೆಂಗಿನಕಾಯಿ ಒಡೆದಾಗ ನೀವು ನೋಡಿ, ಆ ತೆಂಗಿನಕಾಯಿಯ ಪರಿಹಾರ ಸುಮಾರು ಜನಕ್ಕೆ ಗೊತ್ತಿಲ್ಲ. ನಾವು ಈಗ ವೆಹಿಕಲ್ಸ್ ತಗೊಂಡ್ರೆ ಸಾಕು, ಮನೆ ಆಗಿರಬಹುದು ಅಥವಾ ಇನ್ಯಾರಿಗೋ ಏನೋ ಒಂದು ದೇವರ ಒಂದು ಸನ್ನಿಧಾನದಲ್ಲೂ ಕೂಡ ನಾವು ತೆಂಗಿನಕಾಯಿನ ಯಾವ ಥರ ಒಡಿತೀವಿ, ತೆಂಗಿನಕಾಯಿ ಪರಿಹಾರವನ್ನು ಮಾಡಿಕೊಂಡಾಗ ನಿಮಿಷಗಳಲ್ಲೇ ನಮಗೆ ಎಷ್ಟು ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಚೆನ್ನಾಗಿರುವಂಥ ತೆಂಗಿನಕಾಯಿ ತಗೊಳ್ಳಿ, ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿ. ಕಲ್ಲುಪ್ಪು ಸಮುದ್ರ ದೇವತೆ ಅಂದರೆ ಲಕ್ಷ್ಮೀ ದೇವತೆಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಸಮುದ್ರ ಗರ್ಭದಲ್ಲಿ ಸಿಗುವಂಥ ಕಲ್ಲುಪ್ಪು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಅದಕ್ಕೆ ಸಂಧ್ಯಾಕಾಲದಲ್ಲಿ ಕಲ್ಲುಪ್ಪನ್ನು ಯಾರಿಗೂ ಅಷ್ಟೇ ಕೈಯಿಂದ ಕೊಡಬಾರ್ದು, ಕೆಳಗಡೆ ಬೀಳಿಸ್ಬಾರ್ದು. ಎಷ್ಟೆಲ್ಲ ಇದ್ದರೆ ಇದರಲ್ಲಿ ರಾತ್ರಿ ಸಮಯಗಳಲ್ಲೂ ಕೂಡ ನಮಗೆ ನಾವು ತಗೊಂಡು ಬರೋಣ ಅಂದರೂ ಕೂಡ ಕಲ್ಲುಪ್ಪನ್ನು ಕೊಡೋದಿಲ್ಲ. ಒಂದು ಲೈಟ್ ಹಾಕಿದ ಮೇಲೆ ಅಷ್ಟೆಲ್ಲ ಲಕ್ಷ್ಮೀ ದೇವಿಯನ್ನು ಜೋಪಾನ ಮಾಡುವಂಥದ್ದು ಇರುತ್ತೆ. ಇನ್ನು ಕಲ್ಲುಪ್ಪಿಗೆ ಎಷ್ಟು ಶಕ್ತಿ ಇದೆ, ಒಂದಿಷ್ಟಿಷ್ಟು ಒಂದು ಪಿಂಚಷ್ಟು ಅರಿಶಿಣ ಕುಂಕುಮ ಹಾಕಿ ಅದನ್ನೆಲ್ಲ ಗಂಟು ಕಟ್ಟಬೇಕು. ಅದಕ್ಕೆ ನೀವು ಅಗರಬತ್ತಿಯನ್ನು ತೋರಿಸಿ ತೋರಿಸ್ಬಿಟ್ಟು ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅಭಿವೃದ್ಧಿಯಿಂದ ಕೂಡಿರಬೇಕು, ಪ್ರತಿಯೊಬ್ಬರಿಗೂ ಚೆನ್ನಾಗಿ ಆರೋಗ್ಯ ಬರಬೇಕು. ನಿಮಗೆ ಯಾವ ರೀತಿ ನೀವು ಕೇಳ್ಕೊಳ್ತೀರಾ ಅದನ್ನು ಕೇಳ್ಕೊಳ್ಬಹುದು. ಆಗ ಇದನ್ನು ನಿಮ್ಮ ಮನೆಯ ತೋರಣ ಕಟ್ತೀರಲ್ವ, ಆ ಜಾಗದಲ್ಲಿ ಮನೆಯ ಹೊರಗಾದರೂ ಕಟ್ಕೊಳ್ಬಹುದು ಅಥವಾ ಮನೆಯ ಒಳಗಡೆ ಆದರೂ ಕಟ್ಕೊಳ್ಬಹುದು. ಏನು ವ್ಯತ್ಯಾಸ ಆಗೋದಿಲ್ಲ. ಮನೆಯ ಹೊರಗಡೆ ತುಂಬ ಜನ ಕಟ್ಕೊಳ್ಳೋದಿಲ್ಲ. ಕೆಲವೊಬ್ಬರು ಮನೆಯ ಹೊರಗಡೆ ಅಂದರೆ ಎಲ್ಲರೂ ನೋಡ್ತಾರೆ, ಆ ಥರ ಎಲ್ಲ ಅನ್ಸ್ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ. ಆದರೆ ಆ ಥರ ಏನೂ ಇರೋದಿಲ್ಲ. ಆರಾಮಾಗಿ ನೀವು ನಿಮ್ಮ ಮನಸ್ಸಿಗೆ ತೋಚಿದ ಕಡೆ ನೀವು ಅಂದರೆ ಮನೆಯ ಒಳಗಡೆ ಅಥವಾ ಮನೆಯ ಹೊರಗಡೆ ಕಟ್ಟಿ. ಇದನ್ನು ನೀವು ಕಟ್ಟಿದಾಗ ಒಂದು ಆರು ತಿಂಗಳು ಇರಿಸ್ಕೊಳ್ಳಿ. ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಅದರ ಶಕ್ತಿ ಆರು ತಿಂಗಳು ಇರುತ್ತೆ, ಅದರ ಒಂದು ಪ್ರಭಾವ ಅನ್ನೋದು. ಅದಾದಮೇಲೆ ನೀವು ಬದಲಾಯಿಸ್ಕೊಳ್ಬಹುದು. ಇನ್ನು ಯಾರಿಗಾದ್ರೂ ಕಾಲಿಗೆ ಅಥವಾ ಕೈಗೆ ಕಪ್ಪು ದಾರ ಕಟ್ಕೊಳ್ಬೇಕು ಅಂತ ಇರ್ತಾರಲ್ವ, ಹೊಸ್ದಾಗಿ ಕಟ್ಕೊಳ್ಳೋರು ಅಮಾವಾಸ್ಯೆ ದಿನ ಕಟ್ಕೊಳ್ಳಿ. ನಾವು ಬದಲಾಯಿಸಬೇಕು ಅಂತ ಇರುವಂಥವರು ಅವರು ಕೂಡ ಈ ಸಮಯವನ್ನು ಉಪಯೋಗ ಪಡಿಸ್ಕೊಳ್ಳಿ. ಎಷ್ಟೋ ಜನಕ್ಕೆ ಕಪ್ಪು ದಾರ ಕಟ್ಟಿದಾಗ ದೃಷ್ಟಿ ಅನ್ನೋದು ಆಗೋದಿಲ್ಲ, ತುಂಬ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಯಾವುದೇ ಒಂದು ರೋಗಗಳ ಭಯ ಅನ್ನೋದು ಇರೋದಿಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ದಾರವನ್ನು ಕಟ್ತಾರೆ. ಅಂತಹವರು ಹೊಸದಾಗಿ ಕಟ್ಟಬಹುದು, ಬದಲಾಯಿಸಬಹುದು. ಈ ಇದನ್ನು ಆರು ತಿಂಗಳಿಗೊಮ್ಮೆ ಮಾತ್ರ ಬದಲಾಯಿಸ್ಕೊಳ್ಳಿ. ಆರು ತಿಂಗಳವರೆಗೂ ನಮಗೆ ಅದರ ಪ್ರಭಾವ ಶಕ್ತಿ ಅನ್ನೋದು ಇರುತ್ತೆ. ಈ ಥರ ನೀವು ಅಮಾವಾಸ್ಯೆ ದಿನ ಮಾತ್ರ ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ.